ನಮಸ್ಕಾರ ಸ್ನೇಹಿತರೆ, ಪುರುಷ ಪೀಡಕರಾಗಿದ್ದಂತಹ ಅತುಲ್ ಸುಭಾಷ್ರ ಪತ್ನಿ ಮತ್ತು ಅವರ ಫ್ಯಾಮಿಲಿಯವರನ್ನ ಹಿಡಿದು ಹಾಕಿದಂತಹ ಕರ್ನಾಟಕ ಪೊಲೀಸರ ಕಾರ್ಯಾಚರಣೆ ಇದೆಯಲ್ಲ, ಅದರ ರೋಚಕ ಸಂಗತಿಗಳು ಹೊರಬೀಳ್ತಾ ಇವೆ. ಮೊಬೈಲ್ ಫೋನ್ ಮನುಷ್ಯನ ಆಪ್ತ ಮಿತ್ರ, ಆದರೆ ಇದೇ ಮೊಬೈಲ್ ಕೆಲವೊಮ್ಮೆ ಹಿತಶತ್ರು ಕೂಡ ಆಗ್ಬೋದು. ಇಂಥ ಮೊಬೈಲ್ನ ಒಂದು ಫೋನ್ ಕಾಲ್ ಇಡೀ ದೇಶವೇ ಎದುರು ನೋಡ್ತಾ ಇದ್ದ ಪ್ರಕರಣವನ್ನ ಭೇದಿಸೋಕೆ ಕರ್ನಾಟಕ ಪೊಲೀಸರಿಗೆ ಹೆಲ್ಪ್ ಮಾಡಿದೆ. Atul Subhash ಪೀಡಕರನ್ನ ಹಿಡಿಯೋಕೆ ಹೆಲ್ಪ್ ಮಾಡಿದೆ. ಅತುಲ್ ಪತ್ನಿ ಮತ್ತು ಫ್ಯಾಮಿಲಿಯವರನ್ನ ಪೊಲೀಸರು ಹಿಡಿದು ಹಾಕಿದ್ದಾರೆ. ಆದರೆ ಅತುಲ್ ಪ್ರಾಣವನ್ನ ಹಿಂಡಿ ಹಿಪ್ಪೆ ಮಾಡಿದ್ದ ಆರೋಪ ಹೊತ್ತಿರೋ ಇವರು ಪೊಲೀಸರಿಗೂ ಚಳ್ಳೆಹಣ್ಣು ತಿನ್ಸೋಕೆ ನೋಡಿದ್ರು. ಕೇಸಿಂದ ತಪ್ಪಿಸ್ಕೊಳ್ಳೋಕೆ ಭಾರೀ ಪ್ರಯತ್ನ ಪಟ್ಟಿದ್ರು. ಸಿನಿಮೀಯವಾಗಿ ರೋಚಕ ಕಾರ್ಯಾಚರಣೆ ಮಾಡಿ ಬೆಂಗಳೂರು ಪೊಲೀಸರು ಈ ಆರೋಪಿಗಳನ್ನ ಹಿಡಿದು ಹಾಕಿದ್ದಾರೆ. ಒಂದು ಫೋನ್ ಕಾಲ್ನಿಂದ ಸಿಕ್ ಹಾಕೊಂಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತ ಕ್ವಿಕ್ ಇನ್ಫಾರ್ಮೇಶನ್ ಅನ್ನ, ಹೇಗೆ ನಡೀತು ಈ ಕಾರ್ಯಾಚರಣೆ ಅದನ್ನ ಈಗ ನೋಡ್ತಾ ಹೋಗೋಣ. ಜಾಮೀನು ಯತ್ನ, ಮನೆಗೆ ಬೀಗ. Atul Subhash ಪ್ರಕರಣ ಇಡೀ ದೇಶವನ್ನ ಬೆಚ್ಚಿ ಬೀಳಿಸ್ತಲ್ಲ. ಕಾನೂನು ದುರ್ಬಳಕೆಯಿಂದ ಹೇಗೆ ಪುರುಷರು ಕೂಡ ದೌರ್ಜನ್ಯಕ್ಕೆ ಒಳಗಾಗ್ತಿದ್ದಾರೆ ಅಂತ ಸಮಾಜದ ಕಣ್ತೆರೆಸಿದ ಘಟನೆ ಇದು. ಬೆಂಗಳೂರಿನ ಟೆಕ್ಕಿ Atul Subhash ಡಿಸೆಂಬರ್ ಒಂಬತ್ತನೇ ತಾರೀಕು ಈ ರೀತಿ ತಮ್ಮ ಜೀವನವನ್ನ ಮುಗಿಸ್ಕೊಂಡಿದ್ರು, ಎಂಡ್ ಮಾಡ್ಕೊಂಡಿದ್ರು. ಅದಕ್ಕೂ ಮುನ್ನ ತಮ್ಮ ಸಾವಿಗೆ ಪತ್ನಿ Nikita Singhania ಮತ್ತವರ ಕುಟುಂಬ, ಅವ್ರ ಫ್ಯಾಮಿಲಿಯವ್ರ ಕಾರಣ ಅಂತ ನಲವತ್ತೆಂಟು ಪುಟಗಳ ಪತ್ರ ಹಾಗೂ ತೊಂಬತ್ತು ನಿಮಿಷದ ವಿಡಿಯೋ ಮಾಡಿದ್ರು. ತಮ್ಮ ಪತ್ನಿ ಜೀವನಾಂಶದ ಕಾನೂನು ಇಟ್ಕೊಂಡು ಹೇಗೆ ಟಾರ್ಚರ್ ಕೊಟ್ರು, ಕೋರ್ಟ್ನಲ್ಲೂ ಕೂಡ ಹೇಗೆ ಮೋಸ ಆಯಿತು, ಜಡ್ಜೇ ಯಾವ ರೀತಿ ಭ್ರಷ್ಟಾಚಾರಕ್ಕೆ ಅಲ್ಲಿ ಸೇರ್ಕೊಂಡಿದ್ರು ಅನ್ನೋದನ್ನ ಪರಿಪರಿಯಾಗಿ ಎಕ್ಸ್ಪ್ಲೇನ್ ಮಾಡಿದ್ರು. ರಾಷ್ಟ್ರಪತಿ, ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರು ಸೇರಿ ಅನೇಕ ಗಣ್ಯರಿಗೆ ಇಮೇಲ್ ಮಾಡಿದ್ರು. ದೇಶಾದ್ಯಂತ ಅತುಲ್ ಕೇಸ್ ಚರ್ಚೆಯಾಯಿತು. ಕೊನೆಗೆ ಅತುಲ್ರ ಸೋದರ ವಿಕಾಸ್ ಕುಮಾರ್ ದೂರಿನ ಆಧಾರದ ಮೇಲೆ ಬೆಂಗಳೂರಿನ ಮಾರತಹಳ್ಳಿ ಪೊಲೀಸರು ಎಫ್ಐಆರ್ ಮಾಡಿದ್ರು. ಅತುಲ್ ಪತ್ನಿ Nikita Singhania, ಅವರ ತಾಯಿ ನಿಶಾ ಸಿಂಘಾನಿಯಾ, ಬಾಮೈದ ಅನುರಾಗ್ ಸಿಂಘಾನಿಯಾ, ನಿಖಿತಾ ಚಿಕ್ಕಪ್ಪ ಸುಶೀಲ್ ಸಿಂಘಾನಿಯಾ ಹೆಸರು ಎಫ್ಐಆರ್ನಲ್ಲಿ ರಿಜಿಸ್ಟರ್ ಆಗಿತ್ತು. ಆದರೆ ಈ ದೂರಿನ ಅನ್ವಯ ನಿಖಿತಾರನ್ನ ಅರೆಸ್ಟ್ ಮಾಡೋಕೆ ಹೋದ ಪೊಲೀಸರಿಗೆ ಆರೋಪಿಗಳು ತುಂಬಾ ಆಟ ಆಡಿಸ್ಬಿಟ್ರು. ಉತ್ತರ ಪ್ರದೇಶದ ಜಾನ್ಪುರ್ನಲ್ಲಿ ನಿಖಿತಾ ಮನೆ ಇತ್ತು. ಅಲ್ಲಿಗೆ ಹೋದ್ರೆ ಎಲ್ಲ ಖಾಲಿ, ಮನೆ ಖಾಲಿ ಮಾಡಿಕೊಂಡು ಬೀಗ ಹಾಕಿ ಓಡ ಹೋಗ್ಬಿಟ್ಟಿದ್ದಾರೆ. ಮೊಬೈಲ್ ಕೂಡ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ. ಟವರ್ ಲೊಕೇಶನ್ ಕೂಡ ದಿನಕ್ಕೊಂದು ಕಡೆ ಬೇರೆ ಬೇರೆ ಕಡೆ ತೋರಿಸ್ತಾ ಇದೆ. ಅವರ ಸಂಬಂಧಿಕರನ್ನ ವಿಚಾರಿಸಿ ಮಾನಿಟರ್ ಮಾಡಿದಾಗಲೂ ಯಾವುದೇ ಮಾಹಿತಿ ಸಿಗಲಿಲ್ಲ. ಹೀಗಾಗಿ ಕೊನೆಗೆ ಪೊಲೀಸರು ನಿಖಿತಾ ಮನೆ ಡೋರ್ಗೆ ಮೂರು ದಿನಗಳ ಒಳಗೆ ಬಂದು ಸರೆಂಡರ್ ಆಗಬೇಕು ಅಂತ ನೋಟಿಸ್ ಅಂಟಿಸಿ ಬಂದಿದ್ದಾರೆ. ಆದರೆ ಇದೇ ವೇಳೆ ನಿಖಿತಾ ಆಂಟಿಸಿಪೇಟರಿ ಬೇಲ್ ಅಥವಾ ನಿರೀಕ್ಷಣಾ ಜಾಮೀನನ್ನ ಪಡೆಯೋಕೆ ಅಲಹಾಬಾದ್ ಹೈಕೋರ್ಟ್ಗೆ ಅಪ್ರೋಚ್ ಆಗಿದ್ದಾರೆ. ಬಟ್ ಕೋರ್ಟ್ ಅರ್ಜಿಯನ್ನ ಪುರಸ್ಕಾರ ಮಾಡಿಲ್ಲ. ನಿಖಿತಾ ಮಾತ್ರ ಪೊಲೀಸರು ಬರುವಷ್ಟರಲ್ಲಿ ಮತ್ತೆ ಪರಾರಿಯಾಗಿದ್ದಾರೆ. ಒಂದೇ ಒಂದು ಕಾಲ್ ಸಿಕ್ಕಿಬಿದ್ದ ನಿಖಿತಾ. ಅತುಲ್ ದುರಂತ ಅಂತ್ಯ ನೋಡಿ ಇಡೀ ದೇಶದಲ್ಲಿ ಪ್ರಕರಣ ಚರ್ಚೆ ಆಗ್ತಿದ್ರೆ ಈ ಆರೋಪಿಗಳು ಹೇಗಾದ್ರೂ ಮಾಡಿ ಕೇಸಿಂದ ತಪ್ಪಿಸ್ಕೊಂಡು ಬಿಡಬೇಕು ಅಂತ ಟ್ರೈ ಮಾಡ್ತಾ ಇದ್ರು. ಪೊಲೀಸರಿಂದ ತಪ್ಪಿಸ್ಕೊಳ್ಳೋಕೆ Nikita Singhania ಗುರ್ಗಾಂವ್ನ ಪಿ ಜಿ ಒಂದರಲ್ಲಿ ಸ್ಟೇ ಆಗಿದ್ರು. ಅವ್ರ ತಾಯಿ ಮತ್ತು ಸೋದರ ಝೂಸಿ ಅನ್ನೋ ಉತ್ತರ ಪ್ರದೇಶದ ಸಣ್ಣ ಪಟ್ಟಣದಲ್ಲಿದ್ಕೊಂಡು ನಾಪತ್ತೆಯಾಗಿದ್ರು. ಈ ಹಂತದಲ್ಲಿ ಫೋನ್ ಕಾಲ್ ಮಾಡಿದ್ರೆ ಪೊಲೀಸರು ಟ್ರ್ಯಾಕ್ ಮಾಡ್ತಾರೆ ಅಂತ ಕೇವಲ ವಾಟ್ಸಪ್ನಲ್ಲಷ್ಟೇ ಕಮ್ಯುನಿಕೇಟ್ ಮಾಡ್ತಾ ಇದ್ರು. ವಾಟ್ಸಪ್ ಟ್ರ್ಯಾಕ್ ಮಾಡಕ್ ಬರಲ್ಲ ಸರ್ಕಾರಗಳಿಂದ. ಬಚಾವಾಗೋಕೆ ಈ ಬುದ್ಧಿಯನ್ನ ಯೂಸ್ ಮಾಡಿದ್ದಾರೆ. ಆದರೆ ಆರೋಪಿಗಳು ಎಷ್ಟೇ ಆಗಲಿ ಮನುಷ್ಯರಲ್ವಾ, ಎಂಥ ಚಾಣಾಕ್ಷ ಕ್ರಿಮಿನಲ್ಲೇ ಆಗಲಿ ಒಂದು ಹಂತದಲ್ಲಿ ಮಿಸ್ಟೇಕ್ ಮಾಡೋ ಸಾಧ್ಯತೆ ಇದ್ದೇ ಇರುತ್ತೆ.
ಅದೇ ರೀತಿ ನಿಖಿತಾ ಕೂಡ ಒಂದು ಟೈಮ್ನಲ್ಲಿ ಬೈ ಮಿಸ್ಟೇಕ್ ತಮ್ಮ ರಿಲೇಟಿವ್ ಒಬ್ಬರಿಗೆ ಕಾಲ್ ಮಾಡಿದ್ದಾರೆ. ಏನೋ ಒತ್ತಕ್ಕೆ ಹೋಗಿ ಕಾಲ್ ಹೋಗ್ಬಿಟ್ಟಿದೆ. ಆದರೆ ನಿಖಿತಾ ಸಂಬಂಧಿಕರ ಮೇಲೆ ಪೊಲೀಸರು ಕಾದು ಕುತ್ಕೊಂಡು ಕಣ್ಣಿಟ್ಕೊಂಡಿದ್ರು. ತಕ್ಷಣ ಆ ಟವರ್ ಲೊಕೇಶನ್ನ ಟ್ರೇಸ್ ಮಾಡಿ ಬೇಟೆ ಮಾಡಿದ್ದಾರೆ. ನೋಡಿದ್ರೆ ಗುರ್ಗಾವ್ನ ರೇಲ್ ವಿಹಾರ್ ಅನ್ನೋ ಜಾಗದಲ್ಲಿ ಪಿ ಜಿ ಒಂದರಲ್ಲಿ ನಿಖಿತಾ ಇದ್ರು ಅಂತ ಗೊತ್ತಾಯಿತು. ಬೆಳಗ್ಗೆ ಒಂಬತ್ತು ಗಂಟೆ ಸುಮಾರಿಗೆ ಪೊಲೀಸರು ನಿಖಿತಾರನ್ನ ಹೊಂಚಾಕಿ ಹಿಡ್ಕೊಂಡ್ಬಂದಿದ್ದಾರೆ. ಅಲ್ಲದೆ ಅವರ ಕೈಯಿಂದಲೇ ಅವರ ತಾಯಿ ಅಂದರೆ ನಿಶಾ ಸಿಂಗಾನಿಯಾಗೂ ಕಾಲ್ ಮಾಡಿಸಿದ್ದಾರೆ. ಕಾಲ್ ರಿಸೀವ್ ಮಾಡಿದ ತಕ್ಷಣ ಪ್ರಯಾಗ್ರಾಜ್ ಜಿಲ್ಲೆಯ ಝೂಸಿ ಅನ್ನೋ ಜಾಗದಲ್ಲಿದ್ದಾರೆ ಅಂತ ಗೊತ್ತಾಗಿದೆ. ರಾಮೇಶ್ವರಂ ಅನ್ನೋ ಹೋಟೆಲ್ನಲ್ಲಿ ಸ್ಟೇ ಆಗಿದ್ರಂತೆ. ಅವ್ರನ್ನ ಕೂಡ ಪೊಲೀಸರು ಹಿಡ್ಕೊಂಡು ಕರ್ಕೊಂಡ್ ಬಂದಿದ್ದಾರೆ. ಈ ವೇಳೆ ಅತುಲ್ರ ನಾಲ್ಕು ವರ್ಷದ ಮಗ ಕೂಡ ಅವ್ರ ಜೊತೆಗಿದ್ದ. ಹೀಗಾಗಿ ಆ ಮಗುವನ್ನ ಸಂಬಂಧಿಕರೊಬ್ಬರಿಗೆ ಹ್ಯಾಂಡ್ ಓವರ್ ಮಾಡಲಾಗಿದೆ, ಅದಕ್ಕೆ ಸಮಸ್ಯೆ ಕೊಡಬಾರ್ದು ಅಂತ. ಆದರೆ ನಿಖಿತಾ ಚಿಕ್ಕಪ್ಪ ಸುಶೀಲ್ ಸಿಂಗಾನಿಯಾ ಮಾತ್ರ ಸಿಕ್ಕಲೇ ಇಲ್ಲ ಇನ್ನೂ ಕೂಡ. ಉಳಿದವರೆಲ್ಲ ಸಿಕ್ಕಾಕೊಂಡಿದ್ದಾರೆ. ಬರೋಬ್ಬರಿ ಐದು ದಿನಗಳ ಕಳ್ಳಾಟದ ನಂತರ ಮೂರು ಜನ ಈಗ ಸಿಕ್ಕಿಬಿದ್ದಿದ್ದಾರೆ. ಬಚಾವಾದ ನಿಖಿತಾ ಚಿಕ್ಕಪ್ಪ, ಬೇಲ್ ಕೊಡಿಸಿದ ಕಾಂಗ್ರೆಸ್ ಸಂಸದ. ಆದ್ರೆ ಇವರನ್ನ ಕರ್ಕೊಂಡು ಬರುವಾಗ ಪೊಲೀಸರಿಗೆ ಮತ್ತೊಂದು ಸಮಸ್ಯೆ ಎದುರಾಗಿದೆ. ಅತುಲ್ ಪ್ರಕರಣ ದೇಶಾದ್ಯಂತ ಸುದ್ದಿಯಾಗಿದೆ. ಇಡೀ ದೇಶ ಇವರ ಮುಖಗಳನ್ನ ನೋಡಿದೆ. ಹೀಗಾಗಿ ಅಪ್ಪಿತಪ್ಪಿ ಇವ್ರನ್ನ ಅರೆಸ್ಟ್ ಮಾಡಿಕೊಂಡು ಕರೆತರುವಾಗ ಜನ ನೋಡಿದ್ರೆ ಸುಮ್ಮನಿರಲ್ಲ. ರೊಚ್ಚಿಗೆದ್ದಿರೋ ಜನ ಏನು ಮಾಡೋಕ್ಕೂ ಹಿಂಜರಿಯೋದಿಲ್ಲ. ಹೀಗಾಗಿ ಪೊಲೀಸರು ಬೇಕು ಅಂತಲೇ ಇವ್ರನ್ನ ರಾತ್ರಿ ಫ್ಲೈಟ್ನಲ್ಲಿ, ಹೆಚ್ಚು ಪ್ರಯಾಣಿಕರು ಇರದಂತಹ ಫ್ಲೈಟ್ನಲ್ಲಿ ಬೆಂಗಳೂರಿಗೆ ಕರ್ಕೊಂಡ್ಬಂದಿದ್ದಾರೆ. ಬೆಂಗಳೂರಿಗೆ ಕರ್ಕೊಂಬಂದು ಮೆಡಿಕಲ್ ತಪಾಸಣೆ ನಡೆಸಿ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿದ್ದಾರೆ. ಕೋರ್ಟ್ ಹದಿನಾಲ್ಕು ದಿನಗಳ ಜುಡಿಷಿಯಲ್ ಕಸ್ಟಡಿಗೆ ಕೊಟ್ಟಿದೆ. ಅತ್ತ ತಲೆಮರೆಸಿಕೊಂಡಿದ್ದ ನಿಖಿತಾ ಚಿಕ್ಕಪ್ಪ ಸುಶೀಲ್ ಸಿಂಗಾನಿಯಾ ಕೂಡ ಅಲಹಾಬಾದ್ ಕೋರ್ಟ್ಗೆ ಆಂಟಿಸಿಪೇಟರಿ ಬೇಲ್ಗೆ ಅಪ್ಲೈ ಮಾಡಿದ್ದಾರೆ. ಕೋರ್ಟ್ ಬೇಲ್ ಕೊಡೋಕೆ ಒಪ್ಕೊಂಡಿದೆ. ಇಂಟ್ರೆಸ್ಟಿಂಗ್ ಅಂದರೆ ಇಂತಹ ಗಂಭೀರ ಪ್ರಕರಣದಲ್ಲಿ, ಇಡೀ ದೇಶ ನೋಡ್ತಿರುವಂಥ ಪ್ರಕರಣದಲ್ಲಿ ಸುಶೀಲ್ ಸಿಂಗಾನಿಯಾ ಪರ ಯಾರು ವಾದ ಮಾಡಿದ್ದಾರೆ ಗೊತ್ತಾ? ಸುಪ್ರೀಂ ಕೋರ್ಟ್ನ ಹಿರಿಯ ವಕೀಲ, ಕಾಂಗ್ರೆಸ್ ಮುಖಂಡರು ಆಗಿರೋ, ಹಾಲಿ ಕಾಂಗ್ರೆಸ್ ಎಂಪಿ ಸಂಸದ ಆಗಿರುವಂಥ, ಮಾಜಿ ಕೇಂದ್ರ ಸಚಿವರು ಆಗಿರೋ ಮನೀಶ್ ತಿವಾರಿ ಅವರು. ಹೈಕೋರ್ಟ್ನಲ್ಲಿ ಕೇವಲ ಆನ್ಲೈನ್ನಲ್ಲಿ ಓಡಾಡ್ತಿರೋ ಪತ್ರ ಹಾಗೂ ವಿಡಿಯೋ ಆಧಾರದ ಮೇಲೆ ಎಫ್ I R ಮಾಡಿದ್ದಾರೆ. ನಮ್ಮ ಕಕ್ಷಿದಾರ ಸುಶೀಲ್ ಸಿಂಗಾನಿಯಾಗೆ ಅರವತ್ತೊಂಬತ್ತು ವರ್ಷ ಏಜ್ ಆಗಿಬಿಟ್ಟಿದೆ, ಆರೋಗ್ಯ ಸಮಸ್ಯೆ ಇದೆ. ಹೀಗಾಗಿ ಇಂಥವರು ಹೇಗೆ ಅತುಲ್ಗೆ ಪ್ರಚೋದನೆ ಕೊಡೋಕೆ ಸಾಧ್ಯ? ಅಲ್ಲದೆ ಆ ಪತ್ರ ಹಾಗೂ ವಿಡಿಯೋನ ಸಾಕ್ಷ್ಯ ಅಂತ ಪರಿಗಣಿಸಿದ್ರು ಅದರಲ್ಲಿ ಕಿರುಕುಳ ಕೊಟ್ಟಿದ್ದಾರೆ ಅನ್ನೋ ಅಂಶಗಳಿವೆ, ಪ್ರಚೋದನೆ ಅಂತ ಹೇಳಲಿಲ್ಲ. ಜೊತೆಗೆ ಉಳಿದ ಆರೋಪಿಗಳೆಲ್ಲ ಆಲ್ರೆಡಿ ಅರೆಸ್ಟ್ ಆಗಿದ್ದಾರೆ. ಹೀಗಾಗಿ ನಮ್ಮ ಕಕ್ಷಿದಾರರನ್ನ ಅರೆಸ್ಟ್ ಮಾಡಬಾರ್ದು ಅಂತ ಮನೀಶ್ ತಿವಾರಿ ವಾದ ಮಂಡಿಸಿದ್ದಾರೆ. ಕೋರ್ಟ್ ಇವರ ವಾದವನ್ನು ನೋಡಿ ಸುಶೀಲ್ ಸಿಂಗಾನಿಯಾಗೆ ಅವರೊಬ್ಬರಿಗೆ ಈಗ ನಿರೀಕ್ಷಣಾ ಜಾಮೀನನ್ನು, ಆಂಟಿಸಿಪೇಟರಿ ಬೇಲ್ ಅದನ್ನು ಮಂಜೂರು ಮಾಡಿದೆ. ಇನ್ನು ವಿಚಾರಣೆ ವೇಳೆ ನಿಖಿತಾ, ನಾನು ಯಾವತ್ತೂ ಅತುಲ್ಗೆ ಕಿರುಕುಳ ಕೊಟ್ಟೇ ಇಲ್ಲ, ಇನ್ಫ್ಯಾಕ್ಟ್ ಅವರೇ ನನ್ನ ಮೇಲೆ ದೌರ್ಜನ್ಯ ಮಾಡ್ತಾಯಿದ್ರು, ನನಗೆ ದುಡ್ಡು ಬೇಕಿದ್ರೆ ನಾನ್ಯಾಕೆ ಅವ್ರ ಮನೆ ಬಿಟ್ಟು ಬರ್ತಾ ಇದ್ದೆ ಅಂತ ಕೇಳಿದ್ದಾರೆ. ಆದರೆ ಅತುಲ್ ತಮ್ಮ ಪತ್ರದಲ್ಲಿ ಈ ರೀತಿ ನಿಖಿತಾ ಮನೆಯವರು ತಮ್ಮ ಮೇಲೆ ಸುಳ್ಳು ಕೇಸ್ ಹಾಕಿ ಕಿರುಕುಳ ಕೊಡ್ತಿದ್ದಾರೆ ಅಂತ ಮೆನ್ಷನ್ ಮಾಡಿದರು. ಹತ್ತು ಲಕ್ಷ ರೂಪಾಯಿ ವರದಕ್ಷಿಣೆ ಕೇಳಿದ್ದೀನಿ, ಕುಡಿದು ಹೊಡೆದಿದ್ದೀನಿ, ಅವ್ರ ತಂದೆ ಸಾಯೋಕೆ ನಾನೇ ಕಾರಣ ಅಂತೆಲ್ಲ ನನಗೆ ಕೇಸ್ ಹಾಕಿ ಟಾರ್ಚರ್ ಮಾಡಿದ್ದಾರೆ ಇವ್ರ ಫ್ಯಾಮಿಲಿಯವರು. ಆದರೆ ಅವೆಲ್ಲ ಸುಳ್ಳು ಕೇಸ್ಗಳು ಆಲ್ರೆಡಿ ಖುಲಾಸೆಯಾಗಿವೆ ಅಂತ ಅತುಲ್ ಹೇಳಿದರು. ಒಟ್ಟಿನಲ್ಲಿ ಸ್ನೇಹಿತರೆ, ಕರ್ನಾಟಕ ಪೊಲೀಸರು ಕ್ವಿಕ್ ಆಗಿ ಕಾರ್ಯಾಚರಣೆ ಮಾಡಿದ್ದಾರೆ, ಶಬಾಷ್. ಆದರೆ ದೊಡ್ಡ ಪ್ರಮಾಣದಲ್ಲಿ ಮಾಧ್ಯಮದಲ್ಲಿ ಸುದ್ದಿ ಆಯಿತು ಅನ್ನೋ ಕಾರಣಕ್ಕೋಸ್ಕರ ಇಷ್ಟೊಂದು ತರಾತುರಿಯನ್ನು ಮತ್ತು ಆಸಕ್ತಿಯನ್ನು ತೋರಿಸಿದ್ರೆ ಸಾಕಾಗೋದಿಲ್ಲ. ಎಲ್ಲ ಕೇಸ್ಗಳಲ್ಲೂ ಒಬ್ಬ ಸಾಮಾನ್ಯ ವ್ಯಕ್ತಿ, ಯಾವುದೇ ನ್ಯೂಸ್ ಮಾಡೋ ಸಾಮರ್ಥ್ಯ ಇಲ್ಲದ ವ್ಯಕ್ತಿ ಅಲ್ಲಿಗೆ ಹೋದರೂ ಕೂಡ ಆತನ ಕೇಸನ್ನು ಸೀರಿಯಸ್ ಆಗಿ ಪರಿಗಣಿಸೋ ಕೆಲಸ ಆಗಬೇಕು, ಆತನಿಗೆ Justice ಸಿಗೋ ಕೆಲಸ ಆಗಬೇಕು. ದೊಡ್ಡ ಪ್ರಮಾಣದಲ್ಲಿ ಏನು ನೆಗೆಟಿವಿಟಿಯ ಕಮೆಂಟ್ಸನ್ನು ಜನ ಮಾಡ್ತಾರೆ, ಪೊಲೀಸ್ ಸ್ಟೇಷನ್ಗೆ ಹೋದರೆ ಹಂಗಾಗತ್ತೆ ಹಿಂಗಾಗತ್ತೆ ಅಂಥೇಳಿ ಏನು ಫ್ರಸ್ಟ್ರೇಷನನ್ನು ಜನ ಹೊರಗೆ ಹಾಕ್ತಾರೆ, ಅದನ್ನು ಸುಧಾರಿಸೋ ಕಡೆ ಬರೀ ಪೊಲೀಸ್ ಡಿಪಾರ್ಟ್ಮೆಂಟ್ ಅಂತಲ್ಲ, ಎಲ್ಲ ಸರ್ಕಾರಿ ಉದ್ಯೋಗಿಗಳು ಕೂಡ ಅವರು ಸಿವಿಲ್ ಸರ್ವೆಂಟ್ಸ್. ಅವರಿಗೆ ಸಂಬಳ ಕೊಡ್ತಿರೋದು ಯಾರು? ಜನ ಸಂಬಳ ಕೊಡ್ತಿರೋದಲ್ವಾ? ಅವ್ರನ್ನ ಅಪಾಯಿಂಟ್ ಮಾಡ್ಕೊಂಡಿರೋದು ಯಾರು? ಜನ. ಅವರಿಗೆ ಅಪಾಯಿಂಟ್ ಮಾಡಿಕೊಂಡು ಜನರ ತೆರಿಗೆ ದುಡ್ಡಲ್ಲಿ, ಜನ ಕಷ್ಟಪಟ್ಟು ದುಡ್ದು ಟ್ಯಾಕ್ಸ್ ಕಟ್ತಾರಲ್ಲ, ಆ ಟ್ಯಾಕ್ಸ್ ದುಡ್ಡಲ್ಲಿ ಸಂಬಳ ಹೋಗೋದಲ್ವ? ಹಾಗಾಗಿ ಎಲ್ಲ ಸರ್ಕಾರಿ ಸಿಸ್ಟಮ್ ಏನಿದೆ ಅದು ಕಸ್ಟಮರ್ ಕೇರ್ ಥರ ಬಿಹೇವ್ ಮಾಡಬೇಕು ಅನ್ನೋದು ನಮ್ಮ ಅಭಿಪ್ರಾಯ. ಸರ್ವಿಸ್ ಕೊಡೋದೇ ಅವರ ಧ್ಯೇಯ ಆಗಿರಬೇಕು. ಈಗ ಒಂದು ಪ್ರೈವೇಟ್ ಕಂಪನಿಯಲ್ಲಿ ಕಸ್ಟಮರ್ ಸರ್ವಿಸ್ಗೆ ಏನಾದರೂ ಕೇಳಿದಾಗ ಯಾವ ರೀತಿ ಅದನ್ನು ರಿಸಾಲ್ವ್ ಮಾಡೋಕ್ಕೆ ಅವರೆಲ್ಲ ಎಫರ್ಟ್ ಹಾಕ್ತಾರೆ, ಆ ರೀತಿ ಜನರಿಂದ ಸಣ್ಣ ಪುಟ್ಟ ತಪ್ಪಾದರೂ ಕೂಡ ಅದನ್ನು ಅವರಿಗೆ ಬಿಡಿ ತಿಳಿ ಹೇಳಿ, ಬಿಡಿಸಿ ಹೇಳಿ, ಅವ್ರಿಗೇನಾದ್ರು ಸಮಸ್ಯೆ ಇದ್ದರೆ ಅದನ್ನು ಕೂಡಲೇ ಸಾಲ್ವ್ ಮಾಡಿಕೊಡುವಂತಹ ಕಸ್ಟಮರ್ ಕೇರ್ನ ಕಲ್ಚರ್ ಏನಿದೆ, ಕಾರ್ಪೊರೇಟ್ ಕಲ್ಚರ್, ಅದು ನಮ್ಮ ಸರ್ಕಾರಿ ಸಿಬ್ಬಂದಿಗಳಲ್ಲೂ ಬರಬೇಕು ಅನ್ನೋದು ನಮ್ಮ ಆಗ್ರಹ. ಅದೇ ಸರಿ, ಯಾಕಂದರೆ ಆ ಇಡೀ ಸಿಸ್ಟಮನ್ನು ಸಾಕ್ತಿರೋದೇ ಜನ ತೆರಿಗೆ ದುಡ್ಡನ್ನು ಕೊಟ್ಟು. ಇವರು ಕೈ ಮುಗಿದು ಹಿಂಗೆ ಹೋಗೋ ರೀತಿ ಇರಬಾರ್ದು. ಯಾವುದೇ ಸರ್ಕಾರಿ ಕಚೇರಿಗೆ ಎದೆಯುಬ್ಬಿಸಿ ಜನ ಹೋಗೋ ರೀತಿ ಇರಬೇಕು. ಇವರು ಸಂಬಳ ಕೊಡ್ತಿರುವಂಥವ್ರು, ಬಾಸ್ಗಳಿವರು. ಅದು ಬಿಟ್ಟು ಇವರು ಭಕ್ತರ ಥರ ಹಿಂಗೆ ಕೈ ಮುಕ್ಕೊಂಡು ಹೋಗೋದು, ಅವರು ಎಲ್ಲರೂ ಅಂತಲ್ಲ, ಕೆಲ ಒಂದಷ್ಟು ಸಿಬ್ಬಂದಿ ನಾನು ಗೌರ್ಮೆಂಟ್ ಅಫಿಷಿಯಲ್ ಅಂತ ಹೇಳಿ ಎದೆಯುಬ್ಬಿಸಿ ಅವರು ಒಂದು ರೀತಿ ಕೇವಲವಾಗಿ ಟ್ರೀಟ್ ಮಾಡೋದು ಆಗಬಾರದು. ಜನ ಎಷ್ಟು ಫ್ರಸ್ಟ್ರೇಷನ್ ವ್ಯಕ್ತಪಡಿಸ್ತಾರೆ. ನಾವು ಏನೇ ಒಂದು ಸರ್ಕಾರದ ಕಡೆಯಿಂದ ಒಳ್ಳೆ ಕೆಲಸ ಆಗ್ತಿದೆ ಅಂತ ಹೇಳೋಕೆ ಹೋದರೂ ಕೂಡ ಜನ ವಿಪರೀತ ಹತಾಶೆಯನ್ನು ವ್ಯಕ್ತಪಡಿಸ್ತಿರೋದು ನಾವು ಕೂಡ ಗಮನಿಸ್ತಾ ಇದ್ದೀವಿ ಕಾಮೆಂಟ್ ಸೆಕ್ಷನ್ಗಳಲ್ಲಿ ಅಲ್ಲಿ ಇಲ್ಲಿ. ಹಾಗಾಗಿ ಜನರು ಕೂಡ ವೋಟ್ ಹಾಕ್ಬೇಕಾದ್ರೆ ಮೈಂಡಲ್ಲಿ ಇಟ್ಕೊಂಡಿರಬೇಕು, ಇದನ್ನು ಹೈಲೈಟ್ ಮಾಡಿ ಹೇಳಬೇಕು. ಸರ್ಕಾರಗಳು, ಸರ್ಕಾರದ ಸಿಸ್ಟಮ್ ಮತ್ತು ಅಧಿಕಾರಿ ವರ್ಗ ಅವರು ಕೂಡ ಈ ಫಂಡಮೆಂಟಲ್ ವಿಚಾರವನ್ನು, ನಮ್ಮನ್ನು ಇಡೀ ಸಿಸ್ಟಮನ್ನು ಸಲಹುತ್ತಾ ಇರೋದು, ಸಾಕ್ತಾ ಇರೋದು ಜನರ ದುಡ್ಡು, ತೆರಿಗೆದಾರರು ಅದನ್ನು ಅವರು ಮಾಡ್ತಿದ್ದಾರೆ ಅನ್ನೋದನ್ನು ಮೈಂಡಲ್ಲಿ ಇಟ್ಕೋಬೇಕು ಅನ್ನೋದು ನಮ್ಮ ಆಗ್ರಹ ಕೂಡ. ಆಗ ಬರೀ ಅತುಲ್ ಸುಭಾಷ್ರಂತಹ ಕೇಸ್ ಮಾತ್ರ ಅಲ್ಲ, ಜೀವ ತಕ್ಕೊಂಡ ಮೇಲೆ ಸುದ್ದಿ ಆದಮೇಲೆ ಮಾತ್ರ ಕ್ವಿಕ್ ಆ್ಯಕ್ಷನ್ ಅಲ್ಲ, ಎಲ್ಲ ಕೇಸ್ಗಳಿಗೂ ಕೂಡ ಸ್ವಲ್ಪ ಸಹಾನುಭೂತಿಯ ಸಹಾಯ ಹಸ್ತ ಚಾಚಬೇಕು. ಒಂದು ಸಣ್ಣ ಪೇಪರ್ ಇಟ್ಕೊಂಡು ಯಾವ್ದಾದ್ರು ಸರ್ಕಾರಿ ಕಚೇರಿಗೆ ಹೋದರೂ ಕೂಡ ಆತನಿಗೆ ಕೂರಿಸ್ಬಿಟ್ಟು ಆತನ ಸಮಸ್ಯೆಯನ್ನು ಒಂದು ಕಸ್ಟಮರ್ ಕೇರ್ನವರು ಪ್ರೈವೇಟ್ ಕಂಪ್ನಿಯಲ್ಲಿ ಯಾವ ರೀತಿ ಹ್ಯಾಂಡಲ್ ಮಾಡ್ತಾರೆ ಆ ರೀತಿ ಹ್ಯಾಂಡಲ್ ಮಾಡೋ ಮನೋಭಾವ ಬರಬೇಕು, ಆ ಕಲ್ಚರ್ ಬರಬೇಕು ಅನ್ನೋದು ನಮ್ಮ ಆಗ್ರಹ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.